ಶಲೋಮ್. ಇದನ್ನು ವೀಕ್ಷಿಸ್ತಾ ಇರುವಂಥ ಎಲ್ಲ ದೇವ ಜನರಿಗೂ ಪರಾತ್ಪರನು, ಸರ್ವಶಕ್ತನು, ಜೀವಸ್ವರೂಪನಾದ ದೇವರಿಂದ ಸಮಾಧಾನವು ಸಂತೋಷ ಉಂಟಾಗಲಿ. ನಾನು ನಿಮ್ಮ ಸಹೋದರನಾದ PASTOR JOHN SHAMINE. ಈ ವಿಡಿಯೋಗಳನ್ನು ನಿಮ್ಮ ಕ್ಷೇಮಾಭಿವೃದ್ಧಿಗಾಗಿ, ನಿಮ್ಮ ಧೈರ್ಯಕ್ಕಾಗಿ, ನಿಮ್ಮ ಸ್ಥೈರ್ಯಕ್ಕಾಗಿ ನಾವು ಈ ಹೊರತರ್ತಾ ಇದ್ದೇವೆ. ಇನ್ನು ಈ ರೀತಿಯಾದಂಥ ಅನೇಕ ವಿಡಿಯೋಗಳು ನೀವು ಅತಿ ಬೇಗನೆ ನೋಡಲಿಕ್ಕೆ ಬಯಸುವುದಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡೋದಾದ್ರೆ ನಾವು ಯಾವಾಗೆಲ್ಲ ವಿಡಿಯೋಗಳನ್ನು ಹಾಕ್ತೇವೋ ಆತ್ಮಿಕವಾದ ಆತ್ಮಿಕ ಸಂಗತಿಗಳು ಕೂಡ ನಾವು ಹಾಕ್ತಿರ್ತೇವೆ, ದೈವಿಕ ದೈವಿಕ ಸಂದೇಶಗಳು ಕೂಡ ಹಾಕ್ತಿರ್ತೇವೆ. ಅದ್ರ ಜೊತೆಗೆ ಕ್ರೈಸ್ತ ಸಮುದಾಯದ ಧೈರ್ಯಕ್ಕಾಗಿ, ಅವರ ಸ್ಥೈರ್ಯಕ್ಕಾಗಿ ಹಳ್ಳಿ ಹಳ್ಳಿಗಳಲ್ಲಿ ಸೇವೆ ಮಾಡ್ತಿರುವಂಥ ದೇವ ಜನರು, ದೇವ ಸೇವಕರ ಆ ಒಂದು ಆತ್ಮಸ್ಥೈರ್ಯತೆಗಾಗಿ ಈ ದೇಶದ ಕಾನೂನನ್ನು, ಈ ದೇಶದ ಸಂವಿಧಾನವನ್ನು ಕೂಡ ನಾವು ಹೊರ ತೆಗೆದುಕೊಂಡು ಬರ್ತೇವೆ. ಈಗಾಗಲೇ ನಾವು ಅನೇಕ ವಿಡಿಯೋಗಳನ್ನು ಮಾಡಿದ್ದೇವೆ. ನೀವು ಅದರ ಅನ್ನೋ ಒಂದು ಪೂರ್ಣ ಮಾಹಿತಿ ತಿಳ್ಕೊಳ್ಬೇಕಾದ್ರೆ ಪರಿಪೂರ್ಣ ವಿಡಿಯೋವನ್ನ ಸ್ಕಿಪ್ ಮಾಡದೆ ನೋಡಿದ್ರೆ ಪೂರ್ಣ ನಿಮ್ಗೆ ಅರ್ಥವಾಗುತ್ತೆ. ಈ ದಿನ ನಾನು ಬಹು ವಿಶೇಷವಾಗಿ ಕರ್ನಾಟಕ ಪೊಲೀಸ್ ಬಗ್ಗೆ ನಿಮ್ಮ ಜೊತೆ ಹಂಚಿಕೊಳ್ಳುವುದಕ್ಕೆ ಬಯಸ್ತೇನೆ. ಒಂದು ಸಿಸ್ಟಮ್ ನಮ್ಮ ಕರ್ನಾಟಕದಲ್ಲಿದೆ, ಈ ದೇಶದಲ್ಲಿದೆ. ನಮ್ಮ I P C, Indian Penal Code eighteen sixty, ಈ ಅನೇಕ ಅಮೆಂಡ್ಮೆಂಟ್ಸ್ಗಳಾದರೂ ಕೂಡ ನಮ್ಮ ಏಯ್ಟೀನ್ ಸಿಕ್ಸ್ಟಿ I P ಸಿಯಲ್ಲಿ ಸೆಕ್ಷನ್ಸ್ಗಳು ಅನೇಕ ಉಂಟು. ಆದರೆ ಅದಕ್ಕಿಂತ ಮುಂಚೆ ನಮ್ಮ ಪೊಲೀಸ್ ವ್ಯವಸ್ಥೆ ಬಹಳ ಅದ್ಭುತವಾದಂಥ ಒಂದು ಪೊಲೀಸ್ ವ್ಯವಸ್ಥೆ ಇದೆ. ಬೇರೆ ರಾಜ್ಯಗಳ ಬಗ್ಗೆ ನನಗೆ ಅಷ್ಟು ಗೊತ್ತಿಲ್ಲ, ಆದರೆ ನನ್ನ ಕರ್ನಾಟಕ ರಾಜ್ಯದ ಪೊಲೀಸ್ ಸಿಸ್ಟಮ್ ಒಂದು ಅದ್ಭುತವಾದಂಥ ಒಂದು ಸಿಸ್ಟಮ್. ಅದು ಬಹಳ ಅದ್ಭುತವಾಗಿ ಕಾರ್ಯನಿರ್ವಹಿಸ್ತಾ ಇದೆ. ನಮ್ಮಲ್ಲಿ ಅನೇಕ ಪ್ರಬುದ್ಧತೆಯುಳ್ಳಂಥ, ಜ್ಞಾನವುಳ್ಳ ಅನೇಕ ಕ್ರಿಮಿನಲ್ಸ್ಗಳನ್ನ ಪತ್ತೆ ಹಚ್ಚಿ ಸಮಾಜದಲ್ಲಿ ಕಾನೂನಿನ ಸುವ್ಯವಸ್ಥೆಯನ್ನ ಕಾಪಾಡ್ತಿರುವಂತ ಅದ್ಭುತವಾದಂಥ ಅಧಿಕಾರಿಗಳು ನಮ್ಮ ಮಧ್ಯದಲ್ಲಿದ್ದಾರೆ. ನಾನು ಕರ್ನಾಟಕದಾದ್ಯಂತ ಪ್ರಯಾಣ ಮಾಡಿ ನೋಡಿದಾಗ ನಮ್ಮ ಕರ್ನಾಟಕ ಕರ್ನಾಟಕ ಪೊಲೀಸ್ ಸಿಸ್ಟಮ್ ಇದೆಯಲ್ಲ, ಅದು ಅದ್ಭುತವಾಗಿದೆ, ಉನ್ನತವಾಗಿದೆ. ಅತಿ ಶ್ರೇಷ್ಠವಾದ ಒಂದು ಅದ್ಭುತ ಅತಿಶಯಗಳಲ್ಲಿ ತಮ್ಮ ಕಾರ್ಯವೈಖರಿಯನ್ನು ತೋರಿಸುತ್ತಾ ಕರ್ನಾಟಕ ಪೊಲೀಸ್ ಒಂದು ಹೆಮ್ಮೆಯ ಪೊಲೀಸ್ ಆಗಿ ಕೆಲಸ ನಡೆಸ್ತಾ ಇದೆ. ಪೊಲೀಸ್ ಅಂದ್ರೆ ಭಯ ಅಲ್ಲ. ಕ್ರೈಸ್ತ ಸಮುದಾಯದಲ್ಲಿ ಹಳ್ಳಿ ಹಳ್ಳಿಗಳಲ್ಲಿ ಸೇವೆ ಮಾಡ್ತಿರುವಂತ ದೇವರ ಸೇವಕರುಗಳೇ, ದೇವರ ಮಕ್ಕಳೇ, ಪೊಲೀಸ್ ಅಂದ್ರೆ ಭಯ ಅಲ್ಲ, ಪೊಲೀಸ್ ಅಂದ್ರೆ ಆತಂಕ ಅಲ್ಲ, ಪೊಲೀಸ್ ಅಂದ್ರೆ ಅದೊಂದು ಸ್ಥೈರ್ಯ, ಅದೊಂದು ಧೈರ್ಯ. ಸಮಾಜದಲ್ಲಿ ನಾವು ಉತ್ತಮವಾಗಿ ನಡೆಯಲಿಕ್ಕೆ, ಸಮಾಜದಲ್ಲಿ ಧೈರ್ಯವಾಗಿ ಜೀವನ ಮಾಡಲಿಕ್ಕೆ, ಸಮಾಜದಲ್ಲಿ ಆತಂಕಗಳಿಲ್ಲದೆ ಆತಂಕಗಳಿಲ್ಲದೆ ಅದ್ಭುತವಾದ ಜೀವನವನ್ನು ಜೀವಿಸಲಿಕ್ಕೆ ನಮಗೆ ಸಿಕ್ಕಿರುವಂತ ಒಂದು ಅದ್ಭುತವಾದ ಶಕ್ತಿ. ಆ ಅದ್ಭುತವಾದ ಶಕ್ತಿಯನ್ನ ಅನೇಕರು ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದೇವೆ. ಪ್ರಿಯ ದೇವರ ಮಕ್ಕಳೇ, ಎಷ್ಟೋ ಸೇವಕರುಗಳು ಹಳ್ಳಿಗಳಲ್ಲಿ ಸೇವೆ ಮಾಡುವಂತವರಿಗೆ ಪೊಲೀಸ್ ಅಂದ್ರೆ ಭಯ, ಪೊಲೀಸ್ ಸ್ಟೇಷನ್ ಇಂದ ಫೋನ್ ಬಂದ್ರೆ ಭಯ, ಪೊಲೀಸ್ನವರು ಬರ ಕೇಳಿದ್ರೆ ಭಯ. ಈ ರೀತಿ ಭಯದ ವಾತಾವರಣದಲ್ಲಿ ಬದುಕ್ತಾ ಇದ್ದೇವೆ. ಯಾಕೆಂದ್ರೆ ಇದು ನಿಮ್ದು ತಪ್ಪಲ್ಲ, ಅನೇಕರು ಹೇಳಿರುವಂತದ್ದು, ಅನೇಕ ಜನರು ನಮಗೆ ಹೇಳ್ಕೊಟ್ಟಿರುವಂತದ್ದು, ಪೊಲೀಸ್ ಅಂದ್ರೆ ಹಾಗೆ ಮಾಡ್ತಾರೆ, ಪೊಲೀಸ್ ಅಂದ್ರೆ ಹೀಗ್ ಮಾಡ್ತಾರೆ, ಪೊಲೀಸ್ ಅಂದ್ರೆ ಎತ್ಕೊಂಡೋಗಿ ಒಳಗಡೆ ಹಾಕೊಳ್ತಾರೆ, ಮಾತ್ರವಲ್ಲದೆ ಚರ್ಚ್ಗಳಲ್ಲಿ ಪ್ರೇಯರ್ ಮಾಡ್ತಾ ಇದ್ರೆ ಎತ್ಕೊಂಡೋಗಿ ಒಳಗಡೆ ಹಾಕ್ತಾರೆ. ಈ ರೀತಿಯಾದ ತಪ್ಪು ಪರಿಕಲ್ಪನೆಯಲ್ಲಿ ಜೀವಿಸ್ತಾ ಇರುವಂತ ಎಲ್ಲ ದೇವ ಜನರಿಗೆ ಈ ದಿನ ಸಂಕ್ಷಿಪ್ತವಾಗಿ ನಾನು ನಿಮ್ಮೊಂದಿಗೆ ಮಾತನಾಡ್ತೇನೆ. ಪೊಲೀಸ್, ಕರ್ನಾಟಕ ಪೊಲೀಸ್, ನೀವು ಎಷ್ಟೋ ಸಂಗತಿಗಳು ನೋಡಿದ್ದೀರಿ. ಟೂ ನೈಂಟಿ ಫೈವ್ ಎ ಕೇಸ್ಗಳನ್ನ ರಿಜಿಸ್ಟರ್ ಮಾಡ್ತಾರೆ, ಕರ್ಕೊಂಡೋಗಿ ಸ್ಟೇಷನ್ಸ್ಗಳಲ್ಲಿ ಹೊಡಿತಾರೆ, ಸ್ಟೇಷನ್ಸ್ಗಳಲ್ಲಿ ಹಾಕ್ಬಿಡ್ತಾರೆ, ಮಾತ್ರವಲ್ಲದೆ ಅವತ್ತೇ ಇಮ್ಮಿಡಿಯೇಟ್ ಆಗಿ ನಮ್ಮನ್ನ ತೆಗೆದುಕೊಂಡೋಗಿ ಜೈಲ್ಗೆ ಹಾಕ್ಬಿಡ್ತಾರೆ ಅನ್ನುವಂತ ತಪ್ಪು ಪರಿಕಲ್ಪನೆಯಲ್ಲಿ ಜೀವಿಸ್ತಾ ಇರುವಂತವರಿಗೆ ನಾನು ಒಂದು ಸಂದೇಶವನ್ನು ಕೊಡ್ಲಿಕ್ಕಿದ್ದೇನೆ. ಕರ್ನಾಟಕ ಪೊಲೀಸ್ ಒಂದು ಅದ್ಭುತವಾದ ವ್ಯವಸ್ಥೆ, ಕರ್ನಾಟಕ ಪೊಲೀಸ್ ಒಂದು ಉತ್ತಮವಾದ ವ್ಯವಸ್ಥೆ. ಆ ವ್ಯವಸ್ಥೆನಲ್ಲಿ ಪೊಲೀಸ್ ಕಂಪ್ಲೇಂಟ್ ಕೊಡುವಂತವರು ಯಾರು ಬೇಕಾದ್ರೂ ಕೊಡ್ಬೋದು, ಯಾವ ನಾಗರಿಕರು ಬೇಕಾದ್ರೂ ಕೊಡ್ಬೋದು. ಆ ಕಂಪ್ಲೇಂಟ್ ಕೊಟ್ಟ ತಕ್ಷಣ ಎಫ್ I R register ಮಾಡುವಂಥದ್ದು ಅವರ ಕರ್ತವ್ಯ. ಆ ಠಾಣಾಧಿಕಾರಿಗಳು ಯಾರು ಆ ಠಾಣೆಗೆ ಮೇಲ್ವಿಚಾರಕರಾಗಿರ್ತಾರೆ, ಅವರ ಕೆಲಸ ಯಾವುದೇ ನಾಗರಿಕರು ಕಂಪ್ಲೇಂಟ್ ಕೊಟ್ಟಾಗ ಎಫ್ I R ಮಾಡಬೇಕಾಗಿದ್ದು ಅವ್ರ ಕೆಲಸ. ಎಫ್ I R ಅಂದ್ರೆ ಫಸ್ಟ್ ಇನ್ಫಾರ್ಮೇಶನ್, ಬಹಳ ಪ್ರಾಮುಖ್ಯ, ನೀವು ಅರ್ಥ ಮಾಡ್ಕೊಳ್ಳಿ. ಫಸ್ಟ್ ಇನ್ಫಾರ್ಮೇಶನ್ ರೆಕಾರ್ಡ್ ಅಂದ್ರೆ ಮೊದಲ ವರ್ತಮಾನ ವರದಿಯನ್ನ ರೆಕಾರ್ಡ್ ಮಾಡ್ತಾರೆ. ಆದುದರಿಂದ ಅದಾಗಿದ ತಕ್ಷಣನೇ ನೀವೇನು ಹೆದರ್ಬೇಕಾದ ಅವಶ್ಯಕತೆ ಇಲ್ಲ. ಎಫ್ I R ಮಾಡಿದ ತಕ್ಷಣ ನೀವು ಹೆದರ್ಬೇಕಾದಂತ ಅವಶ್ಯಕತೆ ಇಲ್ಲ. ಎಫ್ I R ಆಗಿದ ತಕ್ಷಣ ಎಲ್ಲೋ ಓಡೋಗಿ ಅಡ್ಡ ಅಡಿವಿ ಅಡಗಿ ಕುಳಿತುಕೊಳ್ಬೇಕೆಂಬ ಅವಶ್ಯಕತೆ ಇಲ್ಲ. ಎಫ್ I R ಆಗಿದ ತಕ್ಷಣ ಎಲ್ಲೋ ಓಡೋಗ್ಬೇಕು, ಎಲ್ಲೋ ಮೊಬೈಲ್ ಸ್ವಿಚ್ ಆಫ್ ಮಾಡಬೇಕು, ಭಯ ಇಡಿಸ್ತಾ ಇದ್ದಾರೆ, ಇನ್ನೇನು ಅರೆಸ್ಟ್ ಮಾಡಿಬಿಡ್ತಾರೆ, ನಾನು ತಗೊಂಡೋಗಿ ಜೈಲಿಗೆ ಹಾಕ್ಬಿಡ್ತಾರೆ, ಈ ತಪ್ಪಾದ ಕಲ್ಪನೆಗಳಿಂದ ಹೊರಗಡೆ ಬನ್ನಿ. ನೀವು ಕೇಳ್ಬೋದು, ಸರ್, ಪಾಸ್ಟರ್, ನೀವು ಹೇಳ್ತಾ ಇರೋದು ಈಸಿ, ಅದೇ ಪ್ರಾಕ್ಟಿಕಲ್ ಆಗಿ ಆ ರೀತಿ ಆಗೋದಿಲ್ಲ. ಪ್ರಾಕ್ಟಿಕಲ್ ಆಗಿ ನಮ್ಮನ್ನು ತೆಗೆದುಕೊಂಡು ಹೊರಗಡೆ ಹಾಕೊಂಡ್ಬಿಡ್ತಾರೆ, ಆದ್ರಿಂದ ನಾವು ಭಯಪಟ್ಟು ಓಡೋಗ್ತಾ ಇದ್ದೀವಿ. ಕಾನೂನುಗಳಿರುವುದು, ಕಾನೂನಿನ ಅಡಿಯಲ್ಲಿ ಅಧಿಕಾರಿಗಳಿರುವುದು, ಪೊಲೀಸ್ ಡಿಪಾರ್ಟ್ಮೆಂಟ್ ಇರೋದು ಸಮಾಜದಲ್ಲಿ ಅಪರಾಧ ಕೃತ್ಯಗಳನ್ನ ಮಾಡುವಂತ, ಸಮಾಜದಲ್ಲಿ ದ್ರೋಹ ಮಾಡುವಂತ, ಕಾನೂನನ್ನ ಕೈಗೆತ್ತಿಕೊಳ್ಳುವಂತ, ಕಾನೂನಿಗೆ ವಿರುದ್ಧವಾಗಿ ನಡೆಯುವಂತವರನ್ನ ಸದೆಬಡಿದು, ಅಂದ್ರೆ ಸದೆಬಡಿದು ಅಂತಂದ್ರೆ ಅವರನ್ನ ಕಾನೂನಿನ ಅಡಿಗೆ ತಂದು ಮತ್ತೆ ಅವರು ಕಾನೂನು ಬಾಹಿರ ಕೃತ್ಯಗಳನ್ನ ಮಾಡದಂತೆ ಅವರಿಗೆ ಅವಕಾಶ ಕೊಟ್ಟು ಅವರಿಗೆ ನ್ಯಾಯಸಮ್ಮತವಾದ ಕಾರ್ಯಗಳ ಕುರಿತು, ನ್ಯಾಯದ ಬಗ್ಗೆ, ಮಾತ್ರವಲ್ಲದೆ ಆ ಅಪರಾಧಗಳ ಬಗ್ಗೆ, ನೀತಿ ನ್ಯಾಯಗಳ ಬಗ್ಗೆ ಅರಿವನ್ನು ಹುಟ್ಟಿಸಿ ಅವ್ರನ್ನ ಸಮಾಜದಲ್ಲಿ ಮತ್ತೆ ಒಳ್ಳೆಯವರನ್ನಾಗಿ ಮಾಡುವುದಕ್ಕೆ ಪ್ರಯತ್ನಿಸ್ತಾ ಇರುವಂತದ್ದೇ ನಮ್ಮ ಪೊಲೀಸ್.
ಆಗಿರುವಾಗ ನೀವು ಯಾರು ಕೂಡ ಧೈರ್ಯ ಕೆಡಬೇಕಾದಂಥ ಅವಶ್ಯಕತೆ ಇಲ್ಲ. ಎಫ್ ಐ ಆರ್ ಆಗಿದ ತಕ್ಷಣ ನೀವೇನ್ ಮಾಡಬೇಕು? ಯಾರೋ ನಿಮ್ಮ ಮೇಲೆ ಕನ್ವರ್ಷನ್ ಮಾಡ್ತಾ ಇದ್ದಾರೆ ಅಂತ ಎಫ್ ಐ ಆರ್ ಹಾಕ್ಬಿಡ್ತಾರೆ. ನೀವು ಮತಾಂತರ ಮಾಡ್ತಾ ಇದ್ದೀರಿ ಎಂಬುದಾಗಿ ಎಫ್ ಐ ಆರ್ ಹಾಕ್ತಾರೆ. ಎಫ್ ಐ ಆರ್ ಆಗಿದ ತಕ್ಷಣವೇ ನೀವು ನೇರವಾಗಿ ಇನ್ವೆಸ್ಟಿಗೇಷನ್ ಆಫೀಸರ್ ಅಂತ ಇರ್ತಾರೆ, ಇನ್ಸ್ಪೆಕ್ಟರ್, ಪೊಲೀಸ್ ಇನ್ಸ್ಪೆಕ್ಟರ್ ಇರ್ತಾರೆ, ತ್ರಿಬಲ್ ಸ್ಟಾರ್ ಪೊಲೀಸ್ ಇನ್ಸ್ಪೆಕ್ಟರ್ ಇರ್ತಾರೆ. ಅವ್ರ ಬಳಿ ಹೋಗಿ ನೀವು ಅವ್ರ ಜೊತೆ ಮಾತನಾಡಿ, ಈ ಕೃತ್ಯಕ್ಕೆ ನಾವು ದೂರವಾಗಿದ್ದೇವೆ. ಇನ್ಫ್ಯಾಕ್ಟ್ ನಮ್ಮ I P C eighteen sixty two ninety five A ಪ್ರಕಾರ ಏನು ಹೇಳುತ್ತೆ ಅಂತಂದ್ರೆ, ಬೇರೆ ದೇವರುಗಳನ್ನ ನಿಂದಿಸಬಾರದು, ಬೇರೆ ಧರ್ಮಗಳನ್ನ ಕಟುವಾಗಿ ನಿಂದಿಸಬಾರದು, ಬೇರೆ ಧರ್ಮ ಮಾತ್ರವಲ್ಲದೆ ದೇವರುಗಳನ್ನ ಅಲ್ಲಗೆಳಿಬಾರದು ಎಂಬುದಾಗಿ ಆ ಟೂ ನೈಂಟಿ ಫೈವ್ ಎ ಹೇಳುತ್ತೆ. ಆ ಟೂ ನೈಂಟಿ ಎ ಪ್ರಕಾರವಾಗಿ ನೀವು ಯಾರು ಕೂಡ ಬೇರೆ ದೇವರುಗಳು ನಿಂದಿಸೋದಿಲ್ಲ, ಬೇರೆ ಧರ್ಮಗಳು ನಿಂದಿಸೋದಿಲ್ಲ, ಬೇರೆ ದೇವರುಗಳನ್ನ ದೂಷಿಸೋದಿಲ್ಲ, ಅವ್ರಿಗೆ ಬಗ್ಗೆ ಕೆಟ್ಟದಾಗಿ ಮಾತನಾಡೋದಿಲ್ಲ. ಆದ್ರಿಂದ ಧೈರ್ಯವಾಗಿ ನೀವು ಇನ್ಸ್ಪೆಕ್ಟರ್ ಬಳಿ ಹೋಗಿ ನೀವು ಮಾತನಾಡಿ. ವಿತೌಟ್ ಎವಿಡೆನ್ಸ್ ನಿಮ್ಮನ್ನ ಅರೆಸ್ಟ್ ಮಾಡ್ಲಿಕ್ಕೆ ಬರೋದಿಲ್ಲ. ಎವಿಡೆನ್ಸ್ ಇಲ್ಲದೆ ಪೂರ್ವಕವಾದಂಥ ಪ್ರೈಮರಿ ಇನ್ವೆಸ್ಟಿಗೇಷನ್ ನಲ್ಲಿ ನಿಮಗೆ ನೀವು ನೀವು ಮಾಡಿದ್ರೆ, ಅಪರಾಧ ಮಾಡಿದ್ರೆ ಮಾತ್ರವಲ್ಲದೆ ಕ್ರೈಮ್ ರೆಕಾರ್ಡ್, ಪೊಲೀಸ್ ಸ್ಟೇಷನ್ ಅಲ್ಲಿ ಒಂದು ಕ್ರೈಮ್ ರೆಕಾರ್ಡ್ ಇರುತ್ತೆ. ಆ ಕ್ರೈಮ್ ರೆಕಾರ್ಡ್ ನಲ್ಲಿ ನೀವು ಆ ರೆಕಾರ್ಡ್ ನಲ್ಲಿ ಇಲ್ಲದೆ ಇದ್ರೆ, ನೀವು ಯಾವುದೇ ಕಾನೂನು ಬಾಹಿರ ಕೃತ್ಯಗಳನ್ನ ಮಾಡದೇ ಇದ್ರೆ, ನೀವು ಅಪರಾಧ ಕೃತ್ಯಗಳನ್ನ ಎಸಗದೆ ನೀವು ಇನ್ನೋಸೆಂಟ್ ಪರ್ಸನ್ ಆಗಿ, ಸಾಮಾನ್ಯ ನಾಗರಿಕನಾಗಿ ನೀನು ನಡ್ಸ್ಕೊಂಡು ಹೋಗ್ತಾ ಇದ್ರೆ ಅಥವಾ ನಿನ್ ಜೀವಿತ ನಡೆಸ್ಕೊಂಡು ಹೋಗ್ತಾ ಇದ್ರೆ, ಯಾರೋ ಒಬ್ಬ ವ್ಯಕ್ತಿ ಟೂ ನೈಂಟಿ ಫೈವ್ ಎ ಅನ್ನ ರಿಜಿಸ್ಟರ್ ಮಾಡುವಂಥದ್ದು ಅಥವಾ ಅದು ಸರ್ವಸಾಮಾನ್ಯ, it's a normal. ಯಾಕಂದ್ರೆ ಯಾವುದೇ ವ್ಯಕ್ತಿ ನಿಮ್ಮ ಮೇಲೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟಾಗ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಬೇಕಾಗಿದ್ದು ಕೂಡ ಅಧಿಕಾರಿಗಳ ಆ ಒಂದು ಕರ್ತವ್ಯ. ಯಾರನ್ನು ಕೂಡ ಅವ್ರು ತಳ್ಳಿ ಹಾಕೋ ಹಾಗಿಲ್ಲ. ನೀವು ಹೋಗಿ ರಿಜಿಸ್ಟರ್ ಮಾಡಿಕೊಟ್ರು, ನೀವು ಹೋಗಿ ಕಂಪ್ಲೇಂಟ್ ಕೊಟ್ಟರು ಅವ್ರು ರಿಜಿಸ್ಟರ್ ಮಾಡ್ತಾರೆ, ಇನ್ನೊಬ್ರು ತಂದ್ರು ರಿಜಿಸ್ಟರ್ ಮಾಡ್ತಾರೆ. ಎಫ್ ಐ ಆರ್ ರಿಜಿಸ್ಟರ್ ಮಾಡಿದ ತಕ್ಷಣ ಮೊದಲ ಬಾರಿಗೆ ಆ ಒಂದು ಕಂಪ್ಲೇಂಟ್ ರಿಜಿಸ್ಟರ್ ಆಗಿದ ತಕ್ಷಣ ನೀವು ಅಪರಾಧಿ ಅಂತಲ್ಲ, ನೀವು ಕಾನೂನು ಬಾಹಿರ ಕೃತ್ಯಗಳಲ್ಲಿ ಭಾಗಿಯಾಗಿದ್ದೀರಿ ಅಂತಲ್ಲ. ಪ್ರತಿಯೊಬ್ಬ ಮನುಷ್ಯರಿಗೆ ಕೊಡ್ಲಿಕ್ಕೆ ಅವನಿಗೆ ಹಕ್ಕಿದೆ, ಕೊಡ್ತಾನೆ, ಎಫ್ ಐ ಆರ್ ರಿಜಿಸ್ಟರ್ ಆಗುತ್ತೆ. ಅದಾದ್ಮೇಲೆ ನೀವು ಪೊಲೀಸ್ ಸ್ಟೇಷನ್ ಅಲ್ಲಿ ಇನ್ಸ್ಪೆಕ್ಟರ್ ಬಳಿ ಹೋಗಿ ಪೂರ್ಣ ಮಾಹಿತಿಯನ್ನು ಕೊಡಿ. ಪೂರ್ಣ ಮಾಹಿತಿ ಕೊಟ್ಟಾಗ ಇನ್ಸ್ಪೆಕ್ಟರ್ನವರು ಅವರಿಗೆ ಮೂ ತೊಂಬತ್ತು ದಿನಗಳ ಕಾಲಾವಧಿಯಲ್ಲಿ ಚಾರ್ಜ್ ಶೀಟ್ ಮಾಡಲಿಕ್ಕೆ, ಕೋರ್ಟ್ಗೆ ಕಳಿಸಿ ಚಾರ್ಜ್ ಶೀಟ್ ಮಾಡಲಿಕ್ಕೆ ಅವರಿಗೆ ಅವಧಿ ಇರ್ತದೆ. ಆ ಅವಧಿಯ ಒಳಗಡೆ ಅವರು ಇನ್ವೆಸ್ಟಿಗೇಷನ್ ಮಾಡಿ ನೀವು ತಪ್ಪಿತಸ್ಥರಾಗಿದ್ರೆ ಆ ಅದನ್ನ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖ ಮಾಡಿ ಅದನ್ನ ಕೋರ್ಟ್ ಕಳಿಸ್ತಾರೆ. ಇಲ್ಲದೆ ಹೋದ್ರೆ ಬಿ ರಿಪೋರ್ಟ್ ಮಾಡಿ ಈ ಕೃತ್ಯ ನಡೆದಿಲ್ಲ ಅಂತ ಹೇಳಿ ಕ್ಲೋಸ್ ಮಾಡಾಕ್ತಾರೆ. ಆದ್ರೆ ಎಷ್ಟೋ ಜನರಲ್ಲಿ ಭಯ ಏನಂತಂದ್ರೆ two ninety five A register ಆಗಿದ ತಕ್ಷಣ ನಮ್ಮನ್ನು ಯಾಕೆ ಒಳಗಡೆ ಹಾಕ್ಬಿಡ್ತಾ ಇದ್ದಾರೆ, ನಮ್ಮನ್ನು ಯಾಕೆ ಒಳಗಡೆ ಜೈಲಿಗೆ ಹಾಕ್ಬಿಡ್ತಾ ಇದ್ದಾರೆ? ಯಾಕೆಂದ್ರೆ ನೀವು ಅಪರಾಧಿ ಸ್ಥಾನದಲ್ಲಿ ನಿಂತವರಾಗಿ, ಭಯಪಟ್ಟವರಾಗಿ, ಫೋನ್ಗಳನ್ನ ಸ್ವಿಚ್ ಆಫ್ ಮಾಡಿಕೊಂಡು ಎಲ್ಲೋ ಇದ್ಕೊಂಡು ಆ ಆ ಒಂದು ನಿಜವಾದಂಥ ವಾಸ್ತವವನ್ನು ಅರಿತುಕೊಳ್ಳದೆ ನೀವು ಭಯ ಪಡ್ತಾ ಇರೋದ್ರಿಂದ, ಕಾನೂನಿನ ಅರಿವಿಲ್ಲದೆ ಇರೋದ್ರಿಂದ ನಿಮಗೆ ಆ ರೀತಿಯಾದಂಥ ಸನ್ನಿವೇಶಗಳು ಎದುರಾಗ್ತಾ ಇದ್ದಾವೆ. Two ninety five A register ಆಗಿದ ತಕ್ಷಣ ನೀವು ಮಾಡಬೇಕಾದಂಥ ಮೊಟ್ಟ ಮೊದಲ ಕೆಲಸ ಇನ್ಸ್ಪೆಕ್ಟರ್ನ ಭೇಟಿ ಮಾಡಿ. ಆ ಇನ್ಸ್ಪೆಕ್ಟರ್ನ ಭೇಟಿ ಮಾಡಿ ಪೂರ್ಣ ಮಾಹಿತಿಯನ್ನು ಕೊಡಿ, ಲಿಖಿತ ರೂಪದಲ್ಲಿ ಕೊಡಿ. ಲೆಟರ್ಸ್, ನಿಮ್ಮ ಲೆಟರ್ಗಳಿದ್ರೆ, ನಿಮ್ಮ ಚರ್ಚ್ ಲೆಟರ್ಗಳಿದ್ರೆ ಆ ಲೆಟರ್ಗಳಲ್ಲಿ ಲಿಖಿತ ರೂಪದಲ್ಲಿ ಕೊಟ್ಟು ಒಂದು ಜೆರಾಕ್ಸ್ ಮೇಲೆ ರಿಸೀವ್ಡ್ ಸೀಲ್ ಸಿಗ್ನೇಚರ್ ಮಾಡ್ಕೊಂಡು ಬಂದು ನಿಮ್ಮ ಫೈಲ್ಗೆ ಹಾಕಿಟ್ಕೊಳ್ಳಿ. ಇನ್ಸ್ಪೆಕ್ಟರ್ ಆ ಲೆಟರ್ನಲ್ಲಿ ಏನಿರ್ಬೇಕಂತಂದ್ರೆ, ನಾವು ಯಾರನ್ನು ಮತಾಂತರ ಮಾಡಲಿಲ್ಲ, ಯಾವುದೇ ಮತಾಂತರಕ್ಕೆ ಪ್ರಯತ್ನ ಪಡಲಿಲ್ಲ, ಯಾರನ್ನು ಮತಾಂತರಕ್ಕೆ ಯತ್ನಿಸಲಿಲ್ಲ, ನಿಮ್ಮ ಮೇಲೆ ಕೇಸ್ ಮಾಡಿರುವಂತ ವ್ಯಕ್ತಿ ಯಾರಿದ್ದಾನೆ ಆ ವ್ಯಕ್ತಿಗೂ ನಿಮಗೂ ಪರಿಚಯವೇ ಇಲ್ಲ, ಆ ವ್ಯಕ್ತಿ ನಾನು ಭೇಟಿ ಮಾಡಲೇ ಇಲ್ಲ, ಅದಕ್ಕೆ ಪೂರಕವಾದಂತ ದಾಖಲೆಗಳು ನನ್ನ ಹತ್ರ ಇದೆ ಎಂಬುದಾಗಿ ಬೋಲ್ಡ್ ಆಗಿ ಧೈರ್ಯವಾಗಿ ಮಾತನಾಡಿ. ಧೈರ್ಯವಾಗಿ ಮಾತನಾಡಿದಾಗ ನೀವು ಅದಕ್ಕೆ ಮೀರಿ ಅವರು ಮಾಡಿದಾಗ, ಅವರು ಕ್ರಿಯೆಗಳು ನಡೆಸಿದಾಗ ಮ್ಯಾಜಿಸ್ಟ್ರೇಟ್ ಇದ್ದಾರೆ, ಮಾತ್ರವಲ್ಲದೆ ಕೋರ್ಟ್ ಇದೆ, ಅದಕ್ಕೆ ಪೂರಕವಾಗಿ ಕಾರ್ಯಗಳಿದೆ. ಅದಾದ್ಮೇಲೆ ನೀವು ಮುಂದೆ ಸಾಗಬಹುದು. ಎಫ್ ಐ ಆರ್ ಆಗಿದ ತಕ್ಷಣ ದಯವಿಟ್ಟು ಎಲ್ಲೋ ಓಡೋಗ್ಬಿಡ್ಬೇಡಿ, ಎಲ್ಲೋ ಫೋನ್ಗಳನ್ನ ಸ್ವಿಚ್ ಆಫ್ ಮಾಡಿ ಲಾಯರ್ ಬೇಲ್ಗಳಿಗೆ ಆಂಟಿಸಿಪೇಟ್ ಬೇಲ್ ತಗೊಳ್ಬೇಕು, ಅದು ತಗೊಳ್ಬೇಕೆಂಬುದಾಗಿ ಭಯ ಪಡಬೇಡಿ. ನೀನು ಅಪರಾಧನೇ ಮಾಡಲಿಲ್ಲ. ಉದಾಹರಣೆಗೆ ಒಬ್ಬ ಕಳ್ಳ ಕದ್ದಿರ್ತಾನೆ, ಚಿನ್ನ ತನ್ನ ಜೋಬ್ನಲ್ಲಿ ಇಟ್ಕೊಂಡಿರ್ತಾನೆ, ಇನ್ನೊಂದು ಪಕ್ಕದಲ್ಲಿ ಅವನ ಪಕ್ಕದಲ್ಲೇ ಇನ್ನೊಬ್ಬ ಕೂತಿರ್ತಾನೆ, ಅವನ ಜೋಬು ಖಾಲಿ ಇದೆ, ಅವನು ನಿರಪರಾಧಿ. ಪೊಲೀಸ್ನವರು ಬಂದಾಗ ಚಿನ್ನ ಇರುವಂತ ವ್ಯಕ್ತಿ ಭಯ ಪಡಬೇಕಾ, ಚಿನ್ನ ಇಲ್ಲದೆ ಇರುವಂತ ವ್ಯಕ್ತಿ ಭಯ ಪಡಬೇಕಾ? ಯಾವ ವ್ಯಕ್ತಿ ಚಿನ್ನವನ್ನ ಕದ್ದು ತನ್ನ ಜೋಬ್ನಲ್ಲಿ ಇಟ್ಕೊಂಡಿರ್ತಾನೋ ಅವನು ಹೆದರ್ಬೇಕು ಹೊರತು ಏನು ಇಲ್ಲದೆ ನಿರಪರಾಧಿಯಾಗಿ ಇನ್ನೋಸೆಂಟ್ ಆಗಿರುವಂತವನು ಹೆದರ್ಬೇಕಾದ ಅವಶ್ಯಕತೆ ಇಲ್ಲ. ಅದೇ ರೀತಿಯಾಗಿ ಎಷ್ಟೋ ಜನರು ತಪ್ಪು ಕೇಸ್ಗಳನ್ನ ರಿಜಿಸ್ಟರ್ ಮಾಡ್ತಾರೆ. Two ninety five A register ಮಾಡಿ ಕಷ್ಟಗಳು ಕೊಟ್ಟು ಸಮಸ್ಯೆಗಳು ಕೊಡ್ತಾರೆ. ಹೆದರಬೇಡಿ, ಧೈರ್ಯವಾಗಿ ನಿಮ್ಮ ಪೊಲೀಸ್ ಸ್ಟೇಷನ್ಗೆ ನೀವು ಹೋಗಿ ಹೋಗಿ ನಿಮ್ಮ ಎಲ್ಲ ಮಾಹಿತಿಗಳನ್ನ ಕೊಡಿ. ನೀವು ಲೆಟರ್ಗಳ ಮೂಲಕವಾಗಿ ಆ ವ್ಯಕ್ತಿಗೆ ನೀವು ಕೊಡಿ. ಇದನ್ನ ಪೂರ್ವಕವಾಗಿ ಪಾರದರ್ಶಕವಾಗಿ ಇನ್ವೆಸ್ಟಿಗೇಷನ್ ಮಾಡಿ, ಇದನ್ನ ಇನ್ವೆಸ್ಟಿಗೇಷನ್ ಮಾಡಿ ನಾವು ತಪ್ಪಿತಸ್ಥರು ಅಂತ ಹೇಳಿದ್ರೆ ನಮ್ಮ ಮೇಲೆ ಕ್ರಮ ತಗೊಳ್ಳಿ ಅಂತ ಇನ್ಸ್ಪೆಕ್ಟರ್ ಅವರಿಗೆ ಲೆಟರ್ಸ್ ಕೊಟ್ಟು ಅದನ್ನ ನೀವು ಮಾತನಾಡಿ ಬಂದಾಗ ಅವರು ಇನ್ವೆಸ್ಟಿಗೇಷನ್ ಮಾಡ್ತಾರೆ. ಮೂರು ತಿಂಗಳು ಟೈಮ್ ಇರುತ್ತೆ, ತೊಂಬತ್ತು ದಿನಗಳ ಕಾಲಾವಧಿಯಲ್ಲಿ ಅದು ಸಾಬೀತಾದ್ರೆ ಕೋರ್ಟ್ಗೆ ಹೋಗುತ್ತೆ, ಸಾಬೀತಿಲ್ಲ ಅಂತಂದ್ರೆ ಅದು ಬಿ ರಿಪೋರ್ಟ್ ಆಗುತ್ತೆ. ಬಿ ರಿಪೋರ್ಟ್ ಅಂತಂದ್ರೆ ಆ ಕೇಸ್ ಖುಲಾಸೆ ಆಗುತ್ತೆ, ಆ ಕೇಸ್ ಕ್ಲೋಸ್ ಆಗುತ್ತೆ. ಇನ್ನು ಈ ಕೇಸ್ ಮೇಲೆ ಯಾರು ಕೂಡ ಅದನ್ನ ಒತ್ತಾಯದಿಂದಾಗಲಿ, ಮಾತ್ರವಲ್ಲದೆ ಫಾಲ್ಸ್ ಕೇಸ್ ರಿಜಿಸ್ಟರ್ ಮಾಡಿದಾಗಲಿ ನಡೆಯೋದಿಲ್ಲ. ಆದುದರಿಂದ ನೀವು ಧೈರ್ಯಗೆಡದೆ ಧೈರ್ಯದಿಂದ ಮುಂದೆ ಹೋಗಿ. ಮಾತ್ರವಲ್ಲದೆ ನಿಮಗೆ ಎಫ್ ಐ ಆರ್ ಆಗಿದ ತಕ್ಷಣವೇ ನಿಮಗೆ ಪೊಲೀಸ್ ಸ್ಟೇಷನ್ನಲ್ಲಿ C R P C forty one A ಅದು ಇಶ್ಯೂ ಮಾಡ್ತಾರೆ. ತುಂಬ ಜನಕ್ಕೆ ಭಯ, C R P C forty one A issue ಮಾಡಿ ನಮ್ಮನ್ನು ಅರೆಸ್ಟ್ ಮಾಡಿಬಿಡ್ತಾರೇನೋ ಅಂತ. ಇಲ್ಲ, C R P C forty one A ನಿಮಗೆ ಇಶ್ಯೂ ಮಾಡಿದಾಗ ನಿಮ್ಮನ್ನ ವಿಚಾರಣೆಗೆ ಕರೀತಾರೆ. ಆ ವಿಚಾರಣೆಗೆ ಹೋಗಿ ಯಾವ ಬೇಲ್ಗೂ ಅಲ್ದಾಡಬೇಡಿ. ದಯವಿಟ್ಟು ನೀವು ಅಪರಾಧ ಮಾಡಲಿಲ್ಲ, ನೀವು ಇನ್ನೋಸೆಂಟ್ ಪೀಪಲ್ ಇದ್ದೀರಂದ್ರೆ ನಮ್ಮ ಕರ್ನಾಟಕ ಪೊಲೀಸ್ ತುಂಬ ಸಪೋರ್ಟ್ ಮಾಡುತ್ತೆ. ಇನ್ನೋಸೆಂಟ್ ಅನ್ನ ಉಳಿಸಿ ಪ- ಅಪರಾಧಿಗಳನ್ನ ಶಿಕ್ಷಿಸುವಂಥದ್ದೇ ನಮ್ಮ ಕರ್ನಾಟಕ ಪೊಲೀಸ್ನ ಗುರಿ. ಅದರ ಮೇಲೆ ಹೆಮ್ಮೆ ಇರಲಿ, ಅದರ ಮೇಲೆ ಗೌರವ ಇರಲಿ. C R P C forty one A issue ಮಾಡಿದ ಮೇಲೆ ನಿಮ್ಮನ್ನ ಅರೆಸ್ಟ್ ಮಾಡ್ಲಿಕ್ಕೆ ಬರೋದಿಲ್ಲ. ಅಂದ್ರೆ ನಿಮ್ಮನ್ನ ಆ ಸ್ಟೇಷನ್ನಲ್ಲಿ ನಿಮ್ಮನ್ನ ಕರೆಸಿ ವಿಚಾರಣೆ ಮಾಡಿ ನಿಮ್ಮನ್ನ ಕಳಿಸ್ಕೊಡ್ತಾರೆ. ಆದುದರಿಂದ C R P C forty one A ಯಾರು ರಿಸೀವ್ ಮಾಡ್ತಿರೋ ಹೆದರದೆ ಆ ನೋಟಿಸನ್ನು ರಿಸೀವ್ ಮಾಡಿಕೊಂಡು ಧೈರ್ಯವಾಗಿ ಸ್ಟೇಷನ್ಗೆ ಹೋಗಿ ಸಾಹೇಬ್ರನ್ನ ಭೇಟಿ ಮಾಡಿ. ಸಾಹೇಬರು ನಿಮಗೆ ಹೆಲ್ಪ್ ಮಾಡ್ತಾರೆ. ನೀವು ಕಾನೂನು ಬಾಹಿರವಾದ ಕೃತ್ಯಗಳಲ್ಲಿ ಭಾಗಿಯಾಗಿಲ್ಲ, ಮತಾಂತರದಲ್ಲಿ ಭಾಗಿಯಾಗಲಿಲ್ಲ ಅಂದ್ರೆ ಅವರು ನಿಮಗೆ ಸಪೋರ್ಟ್ ಮಾಡ್ತಾರೆ, ನಿಮಗೆ ರಕ್ಷಣೆ ಕೊಡ್ತಾರೆ, ನಿಮಗೆ ಭದ್ರತೆಯನ್ನು ಕೊಡ್ತಾರೆ. They will give protection, they will give protection. Don't worry about the case. Case ಬಗ್ಗೆ ಯೋಚನೆ ಮಾಡಬೇಡಿ. ಎಲ್ಲರೂ ಕ್ರೈಸ್ತರಾದಂಥ ನೀವು ಪೊಲೀಸ್ನವ್ರಿಗೂ ಪ್ರತಿದಿನ ಪ್ರಾರ್ಥಿಸ್ತೀರಿ, ಅವ್ರಿಗೆ ಒಳ್ಳೆ ಗೌರವ ಕೊಡಿ, ಅವ್ರು ನಿಮ್ಮನ್ನ ಗೌರವದಿಂದ ಕಾಣ್ತಾರೆ. ಆದ್ದರಿಂದ C R P C forty one A issue ಮಾಡಿದಾಗ ಧೈರ್ಯದಿಂದ ಅಧಿಕಾರಿಗಳ ಮುಂದೆ ಹೋಗಿ ನೋಟಿಸ್ ಅನ್ನು ಕೊಡಿ. ಅದನ್ನ ನೀವು ಎಕ್ಸ್ಪ್ಲನೇಷನ್ ಮಾಡಿ, ಇದು ಅಪರಾಧ ನಡೆದಿಲ್ಲ, ಯಾವ ವ್ಯಕ್ತಿ ನನ್ನ ಮೇಲೆ ದೂರು ಕೊಟ್ಟಿದ್ದಾನೋ ಆ ವ್ಯಕ್ತಿಗೂ ನನಗೂ ಸಂಬಂಧ ಇಲ್ಲ, ಆ ವ್ಯಕ್ತಿಯನ್ನ ನೇರವಾಗಿ ಆಗಲಿ, ಮ- ಪರೋಕ್ಷವಾಗಿ ಆಗಲಿ, ಪ್ರತ್ಯಕ್ಷವಾಗಿ ಆಗಲಿ, ಫೋನ್ ಮೂಲಕ ಆಗಲಿ, ನಾನು ಯಾವುದೇ ರೀತಿ ಆ ವ್ಯಕ್ತಿಯನ್ನ ಭೇಟಿ ಮಾಡಲಿಲ್ಲ, ಆ ವ್ಯಕ್ತಿಗೂ ನನಗೂ ಸಂಬಂಧ ಇಲ್ಲ, ಆ ವ್ಯಕ್ತಿಯ ಮನೆಗೆ ನಾನು ಹೋಗಲಿಲ್ಲ, ನನ್ನ ಮನೆಗೆ ಆ ವ್ಯಕ್ತಿಯು ಬರಲಿಲ್ಲ. ಮಾತ್ರವಲ್ಲದೆ ಎಷ್ಟೋ ಜನರು ಸುಳ್ಳು ಕೇಸುಗಳನ್ನ ಮಾಡ್ತಾರೆ. ಆ ಸಂದರ್ಭದಲ್ಲಿ ನೀವು ಮಾಡಬೇಕಾಗಿದ್ದಂಥ ಅನೇಕ ಸಂಗತಿಗಳುಂಟು. ಆದರೆ ಹೆದರದೆ ಅಧಿಕಾರಿಗಳನ್ನ ಭೇಟಿ ಮಾಡಿ ಪೂರ್ಣ ಮಾಹಿತಿಯನ್ನು ಅವರು ಕೊಡಿ. ಅವರು ನಿಮ್ಗೆ ಖಂಡಿತವಾಗ್ಲೂ ಕಾನೂನಿನ ಅಡಿನಲ್ಲಿ ನಿಮಗೆ ರಕ್ಷಣೆಯನ್ನು ಭದ್ರತೆಯನ್ನು ಕೊಟ್ಟು ಮುಂದೆ ನಡೆಸ್ತಾರೆ. ಕರ್ನಾಟಕದ ನನ್ನ ಎಲ್ಲ ದೇವ ಸೇವಕರುಗಳೇ, ದೇವ ಜನರೇ, ಇದನ್ನು ಹೇಳ್ತಾರಂತ ನಾನು ಕೂಡ ಅನೇಕ ಪರಿಸ್ಥಿತಿಗಳಲ್ಲಿ ಹಾದು ಹೋಗಿದ್ದೇನೆ, ಅನೇಕ ಶ್ರಮೆಗಳಲ್ಲಿ ಹಾದು ಹೋಗಿದ್ದೇನೆ, ಅನೇಕ ಹಿಂಸೆಗಳಲ್ಲಿ ಹಾದು ಹೋಗಿದ್ದೇನೆ. ಅದರ ಪ್ರಾಕ್ಟಿಕಲ್ ಆದಂಥ ಒಂದು ಬೇಸ್ಮೆಂಟ್ ಮೇಲೆ ನಾನು ನಿಮಗೆ ಇನ್ಫಾರ್ಮೇಶನ್ ಕೊಡ್ತಾ ಇದ್ದೇನೆ. ಅದರಿಂದ ಹೆದರಬೇಡಿ, ನೀವು ಧೈರ್ಯವಾಗಿ ಮುಂದೆ ಸಾಗಿ. ನಮ್ಮ ಪೊಲೀಸ್ ಮೇಲೆ ನಂಬಿಕೆ ಇರಲಿ, ಪೊಲೀಸ್ ವ್ಯವಸ್ಥೆ ಮೇಲೆ ನಂಬಿಕೆ ಇರಲಿ, ಆ ಪೊಲೀಸ್ ವ್ಯವಸ್ಥೆಯನ್ನು ಗೌರವಿಸೋಣ, ಅದು ಉತ್ತಮವಾದ ಪೊಲೀಸ್. ಆದುದರಿಂದ ಯಾವುದೇ ನಿಮಗೆ ಪ್ರಶ್ನೆಗಳಿದ್ದಲ್ಲಿ, ಏನಾದರೂ ಇನ್ನೂ ಹೆಚ್ಚು ತಿಳ್ಕೊಳ್ಬೇಕಂತಿದ್ದಲ್ಲಿ ನಮಗೆ ನೀವು ಕಾಮೆಂಟ್ಸ್ನಲ್ಲಾಗಲಿ ನಮ್ಮ ನಂಬರ್ಗಳಿಗಾಗಲಿ ನೀವು ಕಾಲ್ ಮಾಡೋದಾದರೆ ಪೂರ್ಣ ಮಾಹಿತಿಯನ್ನು ಕೊಡ್ತೇವೆ. ಇಲ್ಲದೆ ಹೋದರೆ ಇನ್ನೊಂದು ಮತ್ತೊಂದು ವಿಡಿಯೋವನ್ನು ನಾನು ನಿಮಗೆ ಕಳಿಸ್ಕೊಡ್ತೇವೆ.